Mulbagal ಪಟ್ಟಣದಲ್ಲಿ ಶ್ರೀರಾಮನ ಬ್ಯಾನರ್ ಹರಿದು ವಿಕೃತಿ ಪ್ರಕರಣ. ಬ್ಯಾನರ್ ಚಾಕುವಿನಿಂದ ಹರಿದು ವಿಕೃತಿ. ಕಿಡಿಗೇಡಿಯೊಬ್ಬ ಬ್ಯಾನರ್ ಹರಿದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆ. ಸಿಸಿಟಿವಿ ದೃಶ್ಯ. ಪಾಳ್ಯ ರಸ್ತೆ ತಡೆದು ಹಿಂದೂ ಸಂಘಟನೆಯ ಮುಖಂಡರು, ಕಾರ್ಯಕರ್ತರ ಪ್ರತಿಭಟನೆ. ಶ್ರೀರಾಮನ ಪರವಾಗಿ ಘೋಷಣೆ ಹಾಕಿ ಪ್ರತಿಭಟನೆ. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ಸ್ಥಳಕ್ಕೆ ಸಂಸದ ಎಸ್ muniswamy, ಶಾಸಕ ಸಮೃದ್ಧಿ ಮಂಜುನಾಥ್ ಭೇಟಿ.
Taluk ಟೌನಲ್ಲೇನು ಶ್ರೀರಾಮಚಂದ್ರ ಪ್ರಭುವಿನ ಏನು ಭಾವಚಿತ್ರ ಇರ್ತಕ್ಕಂಥ ಫ್ಲೆಕ್ಸ್ಗಳಿತ್ತು, ಅದನ್ನ ಬ್ಲೇಡ್ ಹಾಕಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ಈ ದೇಶದಲ್ಲಿ ವಾಸ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಯೋಗ್ಯತೆ ಇಲ್ಲ ಅವ್ರಿಗೆ. ಈ ಹಿಂದೂಸ್ತಾನ ಮತ್ತೆ ಪಾಕಿಸ್ತಾನ ಅಂತ ಡಿವೈಡ್ ಆಗಿದ್ದಾದ್ಮೇಲೆ ಇಲ್ಲಿರ್ತಕ್ಕಂಥವರೆಲ್ಲ ಏನು ಪಾಕಿಸ್ತಾನದಿಂದ ಬಂದಿರತಕ್ಕಂಥವರೆಲ್ಲ, ದುಬೈಯಿಂದ ಬಂದಿರತಕ್ಕಂಥವರಲ್ಲ, ಅವರೆಲ್ಲ ಇಲ್ಲಿರ್ತಕ್ಕಂಥ ಹಿಂದೂಗಳೇ ಕನ್ವರ್ಟ್ ಆಗಿರ್ತಕ್ಕಂಥವ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದೇ ಅಂತೇಳಿ ನಾವು ಅವ್ರದ್ದು ಈದ್ ಮಿಲಾದ್ ಆಗುತ್ತೆ, ನಾವೆಲ್ಲ ಜೊತೆಲಿರ್ತೀರಿ, ಅವ್ರದ್ದು ಉರುಸ್ ಆಗುತ್ತೆ, ನಾವೆಲ್ಲ ಏನು ತೊಂದರೆ ಕೊಡಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಪ್ರಭು ಶ್ರೀರಾಮಚಂದ್ರರ ಏನು ಪ್ರಾಣ ಪ್ರತಿಷ್ಠಾಪನೆ 22ನೇ ತಾರೀಕು ಆಗ್ತಾ ಇದೆ, ಅದನ್ನು ನೋಡಿ ಇವ್ರ ಕೈನಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ ಒಂದ್ ಕಡೆಯಿಂದ. ಅದಕ್ಕೋಸ್ಕರ ಇವತ್ತೇನು ಮುಳಬಾಗ್ಲಲ್ಲಿ ಭಾವಚಿತ್ರನ ಬ್ಲೇಡ್ ಹಾಕಿ ಅದಕ್ಕೆ ವಿರೂಪಗೊಳಿಸಿರ್ತಕ್ಕಂಥವ್ರನ್ನ ಕೂಡಲೇ ಬಂಧಿಸಬೇಕು, ಮತ್ತೆ ಬಹಿರಂಗವಾಗಿ ಅವರಿಂದ ಕ್ಷಮಾಪಣೆ ಹೇಳಿಸ್ಬೇಕು. ಇದಕ್ಕೆ ಯಾರ್ಯಾರು ಕುಮ್ಮಕ್ಕು ಕೊಟ್ರು, ಇಲ್ಲಿ ಯಾವ್ದೋ ಮಟನ್ ಅಂಗಡಿ ಇಟ್ಕೊಂಡಿರ್ತಕ್ಕಂಥ ಮುಜ್ಜು ಅವಂದೇ ಕುಮ್ಮಕ್ಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವನ್ನು ಕೂಡಲೇ ಅರೆಸ್ಟ್ ಮಾಡಿ. ಇದರಿಂದ ಯಾರ್ಯಾರು ಪಾಕಿಸ್ತಾನ ಏಜೆಂಟ್ಗಳಿದಾರ, ಉಗ್ರಗಾಮಿಗಳಿದಾರ, SDPIನವ್ರು ಇದಾರ, ಇಲ್ಲ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರು ಇದಾರ, ಇಲ್ಲಾಂದ್ರೆ ಯಾರಾದ್ರೂ ಇವ್ರಿಗೆ ಹಣ ಕೊಟ್ಟು ಬೇಕಂತ ಉದ್ದೇಶಪೂರ್ವಕವಾಗಿ ಶಾಂತ ರೀತಿಯಲ್ಲಿರ್ತಕ್ಕಂಥ ಮುಳುಬಾಗ್ಲಲ್ಲಿ ಅಶಾಂತಿ ಮೂಡಿಸಂತದಕ್ಕೆ ಕೆಲಸ ಮಾಡ್ತಾ ಇದಾರ ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನ ಎನ್ಕ್ವೈರಿ ಮಾಡ್ಬೇಕಾಗುತ್ತೆ. ಅದಕ್ಕೆ ಇವತ್ತು ಏನು ನಮ್ಮ ಮುಳುಬಾಗ್ಲಲ್ಲಿ ಈ ಘಟನೆ ನಡೆದಿದೆ, ಇದಕ್ಕೆ ನಾವು ಎಲ್ಲ ಶ್ರೀರಾಮನ ಭಕ್ತರು ನಾವೆಲ್ಲರೂ ಟೋಟಲ್ ಆಗಿ ನಮ್ಮ ಕರ್ನಾಟಕ ದೇಶದಾದ್ಯಂತ ನಾವೆಲ್ಲ ಇದನ್ನ ಖಂಡಿಸ್ತೀರಿ. ಯಾವುದೇ ಕಾರಣಕ್ಕೂ ಈ ತರ ಹೀನ ಕೃತ್ಯಗಳನ್ನ ಮಾಡೋದಕ್ಕೆ ಬರಬಾರ್ದು. ನಾವು ಅವ್ರಿಗೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನ ಕೊಟ್ಟಿಲ್ಲ. ನಮ್ಗೆ ಅವ್ರು ತೊಂದರೆ ಕೊಟ್ರೆ ಅವರನ್ನ ನಾವು ಬಿಡಲ್ಲ. ಅದಕ್ಕೋಸ್ಕರ ನಾವೇನಾದ್ರೂ ಈ ರೀತಿ ನಾವೇನಾದ್ರೂ ಬಹುಸಂಖ್ಯಾತರಿದ್ದೀರಿ, ನಾವು ಯಾರ ಕೆಲವರು ತಪ್ಪು ಮಾಡಿರೋದಕ್ಕೆ ಎಲ್ಲಾ ಮುಸ್ಲಿಮ್ಸ್ ಅವ್ರನ್ನ ನಾವು ಬೈಕೊಳಕ್ ನಾವು ರೆಡಿ ಇಲ್ಲ. ಯಾಕಂದ್ರೆ ಇವತ್ತು ಅಯೋಧ್ಯೆಗೆ ಎಷ್ಟೋ ಜನ ಮುಸ್ಲಿಮ್ಸು ಹೆಣ್ಮಕ್ಳು ಸಮೇತ ಪಾದಯಾತ್ರೆ ಮುಖಾಂತರ ಹೋಗಿ ನಾವು ಅಯೋಧ್ಯ ಶ್ರೀರಾಮ ಪ್ರಭುವನ್ನ ದರ್ಶನ ಮಾಡ್ಬೇಕಂತ ಹೇಳಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ರೀತಿ ಏನು ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ, ಇದನ್ನೆಲ್ಲ ನೋಡಿದಾಗ ಬೇಕಂತ ಉದ್ದೇಶಪೂರ್ವಕವಾಗಿ ಇದು ಮ್ಯಾಚ್ ಫಿಕ್ಸಿಂಗ್ ಆಗಿರ್ತಕ್ಕಂಥದ್ದು. ಈ ತರ ಮನಸ್ಥಿತಿ ಇರ್ತಕ್ಕಂಥವ್ರನ್ನ ಕೂಡಲೇ ಗಡಿಪಾರು ಮಾಡಬೇಕು. ಅವ್ರು ಇಲ್ಲಿ ಉಳ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂಥ ಯೋಗ್ಯತೆ ಇಲ್ಲ. ಅಂತವರು ಇಲ್ಲಿದ್ರೆ ಕಿಡಿಗೇಡಿಗಳು. ಇನ್ನು ಮುಂದೆ ಇನ್ನೂ ಜಾಸ್ತಿ ನಾವು ಅನ್ಯೋನ್ಯವಾಗಿರ್ತಕ್ಕಂಥ ಜಾಗದಲ್ಲಿ ಕೋಮು ಗಲಭೆಗಳು ಸೃಷ್ಟಿ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಯಾವುದೇ ಕಾರಣಕ್ಕೂ ಆಸ್ಪದ ಮಾಡ್ಕೊಡ್ಕೂಡ್ದು.